Hello, welcome back to my YouTube channel. ಇವತ್ತು ವ್ಲಾಗ್ ಏನಂತ ಅಂದರೆ, ಎಲ್ಲರೂ ತಮ್ಲೈನಲ್ಲಿ ನೋಡೇ ಇರ್ತೀರ, ನನ್ನ ಮಗಂದು ಮುಡಿ ತೆಗ್ಸೋ ಶಾಸ್ತ್ರ ಇವತ್ತು ನಾಳೆ ನಂಜನಗೂಡಲ್ಲಿ. ಸೊ ಇವತ್ತೇ ಬಿಡ್ತಾ ಇದ್ದೀವಿ. ಟ್ರೈನ್ ಇರೋದು 4 ಓ ಕ್ಲಾಕ್ಗೆ. ಇವಾಗ ಟೈಮ್ ಬಂದು 11 ಓ ಕ್ಲಾಕು. ಎದ್ದು ಮನೆ ಕೆಲಸ ಎಲ್ಲ ಮಾಡಿ, ದೇವ್ರ ಪೂಜೆ ಮಾಡಿ ಎಲ್ಲ ಆಯಿತು. ಇವಾಗ ಅಪ್ಪ ಅಮ್ಮ ಬರ್ತಿದ್ದಾರೆ. ಅಪ್ಪ ಅಮ್ಮ ಬಂದರೆ ಮಗುಗೆ ರೆಡಿ ಮಾಡಿ ಎಲ್ಲ ಪ್ಯಾಕಿಂಗ್ ಎಲ್ಲ ಆಗಿದೆ. ಸೊ ನಮ್ಮದು ಹೋಟ್ಲಿದೆ, ಹೋಟ್ಲು ಎಲ್ಲ ಮುಗಿಸ್ಕೊಂಡು ಬರ್ತಾರೆ ನಮ್ಮ ಅತ್ತೆ, ನಮ್ಮ ಮಾವ ಎಲ್ಲರೂ ಬಂದು ಎಲ್ಲ ಸ್ವಲ್ಪ ರೆಡಿ ಆಗಿ ಬಿಡ್ತೀವಿ. ಓಕೆನಾ? ಅಲ್ಲಿವರೆಗೂ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ನೀವು ಕ್ಲಿಕ್ ಮಾಡಿದ್ರೆ ನಾನು ನೆಕ್ಸ್ಟ್ ವೀಡಿಯೋ ಯಾವುದೇ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಪ್ಲೀಸ್ ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ನಿಮ್ಮ ಫ್ಯಾಮಿಲಿಗೂ ಶೇರ್ ಮಾಡಿ. Let's video start. Hi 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 Suja, Suja, hi hi hi. Ram Ram Sitaram, Ram Ram Sitaram, Ram Ram Sitaram. ಇದನ್ನು ಇವಾಗ ರೆಡಿ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ.
ಫೈನಲಿ ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಬಂದು ಸ್ವಲ್ಪ ನಾವು ಮನೇಲೇ ಬಾಕ್ಸ್ ಮಾಡ್ಕೊಬಂದಿದ್ವಿ ಪಲಾವ್ 25 ಮೆಂಬರ್ಸ್ಗೂ. ಎಲ್ಲ ಅಲ್ಲೇ ಕುತ್ಕೊಂಡು ತಿಂತಾಯಿದ್ರು. ಇನ್ನು ಟ್ರೈನ್ ಬರೋಕ್ಕೆ ಟೈಮ್ ಇದೆ ಅಂದ್ಬಿಟ್ಟು ಫೈನಲಿ ಟ್ರೈನ್ ಬಂದು ಟ್ರೈನೆಲ್ಲ ಹತ್ಕೊಂಡು ಹೋಗ್ತಾ ಇರೋ ವೀಡಿಯೋ ಹಾಕಿದ್ದೀವಿ. ಎಲ್ರಿಗೂ ಸೀಟ್ ಸಿಕ್ತು, ಚೆನ್ನಾಗಿತ್ತು ಒಂಥರ. ಆಮೇಲೆ ನನ್ನ ಮಗ ಎಲ್ಲರ ಜೊತೆನೂ ಆಟ ಆಡಿಕೊಂಡು ಮಾಡಿಕೊಂಡು ಚೆನ್ನಾಗಿದ್ದ. ಅವನಿಗೂ ಫಸ್ಟ್ ಟೈಮ್ ಇದು ಟ್ರೈನಲ್ಲಿ ಹೋಗ್ತಾ ಇರೋದು, ನನಗೂ ಆಫ್ಟರ್ ಲಾಂಗ್ ಟೈಮ್ ನಾನು ಹೋಗ್ತಾ ಇರೋದು. ಒಂಥರ ಚೆನ್ನಾಗಿತ್ತು. ತುಂಬ ದಿನಗಳಾದಮೇಲೆ ಫ್ಯಾಮಿಲಿ ಜೊತೆ ಸೇರಿಕೊಂಡು ಚೆನ್ನಾಗಿ ಒಂಥರ ಏನೋ ಒಂಥರ ಖುಷಿ ಇತ್ತು. ಆಮೇಲೆ ನಾಳೆ ಹೆಂಗೆ ಅಳ್ತಾನೋ ಅನ್ನೋದು ಬೇರೆ ಒಂದು ಚಿಂತೆ ಇತ್ತು ನನಗೆ. ಫೈನಲಿ ಹಂಗೂ ಹಿಂಗೂ ಬಂದ್ವಿ ನಂಜನಗೂಡಿಗೆ. ಅರೌಂಡ್ 7:30 ಆಗೋಗಿತ್ತು. ಫುಲ್ ಟಯರ್ಡ್ ಆಗೋಗಿದ್ವಿ. ಸೊ ಬೇಗ ಬೇಗ ರೂಮ್ಗೆ ಹೋಗೋಣ ಅಂದ್ಬಿಟ್ಟು ಆಟೋ ಎಲ್ಲರೂ ಹತ್ತಿಸ್ ಕಳಿಸ್ತಾ ಇದ್ವಿ.
ಹಾಯ್ ಚಪ್ಪು ಚಪ್ಪು ಅಜಯ್ ನಾಯ್ ಹಾಯ್ ಹೇಳು.
ಬಾಯ್.
ಏ ಹಾಯ್ ಹೇಳು, ಬರ್ತಡೆ ಬಾಯ್ ಹಾಯ್ ಹೇಳು.
కనిపిస్తానే.
కనిపిస్తా ఉండదు.
చెప్పు నువ్వే. ಜಸ್ಟ್ ಇವಾಗ ರೀಚ್ ಆಗಿದ್ವಿ. ಟೈಮ್ ಬಂದು ಎಂತ ಟೈಮು? 7:30. ರೂಮ್ ಹತ್ರ ಹೋಗಿ. ಸುಜ್ಜು, ಹಾಯ್. ರಾಮ್ ರಾಮ್ ಸೀತಾರಾಮ್, ರಾಮ್ ರಾಮ್ ಸೀತಾರಾಮ್. ಸೈರಾ ಸೈರಾ, ರಾಮ್ ರಾಮ್ ಸೀತಾರಾಮ್, ರಾಮ್ ರಾಮ್ ಸೀತಾರಾಮ್.
ಕೊನೆಗೂ ರೂಮ್ ಹತ್ರ ಬಂದ್ವಿ. ನೆಕ್ಸ್ಟ್ ವೀಡಿಯೋ ನೆಕ್ಸ್ಟ್ ಪಾರ್ಟಲ್ಲಿ ನೋಡಿ. ತುಂಬ ಲಾಂಗ್ ವೀಡಿಯೋ ಇದೆ, ಸೊ ಅದಕ್ಕೋಸ್ಕರ ನಾನು ಫುಲ್ಲು ಲೆಂತಿ ಬೇಡ ಅಂದ್ಬಿಟ್ಟು ಸೊ ಅರ್ಧ ಅರ್ಧ ಹಾಕ್ತಾಯಿದ್ದೀನಿ, if you don't mind.